ಶಿಕ್ಷಕ ವೃತ್ತಿ ಬಗ್ಗೆ ಈ ಒಂದು ಮಾತು ಹೇಳ್ತಾರೆ, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಬುದ್ಧಿ ಕಲಿಸದ ಅಲ್ಲಲ್ಲಲ್ಲ ವಿದ್ಯೆ ಕಲಿಸದ ಗುರುವು ಬದ್ಧ ವೈರಿಗಳು ಸರ್ವಜ್ಞ ಅಂತ. ಟೀಚರ್ನ ಕಂಡ್ರೆ ಏನು ಅನಿಸುತ್ತೆ?
ಹ್ಞೂ
ಅವರು ನಮ್ಮ ಸಹಪಾಠಿ ಅಂತ ಹೇಳ್ಕೊಳಕ್ಕೆ ಹೇಗೆ ಅನಿಸುತ್ತೆ?
ಇವಾಗ ನೀವು ಏನು ಹೇಳಿದ್ರಿ ಅದು ಖಂಡಿತ ಅವ್ರಿಗೆ ಅನ್ವಯಿಸುತ್ತೆ ಸರ್. ಮಕ್ಕಳ ಬಗ್ಗೆ ಏನಪ್ಪ ಅಂದರೆ ತುಂಬ ಕಾಳಜಿ ಅವ್ರಿಗೆ. ನಾನು ಹದಿನೈದು ವರ್ಷ ಆಯಿತು ಅವ್ರ ಜೊತೆ ನಾವು ಒಟ್ಟಿಗೆ ಬಂದಿದ್ದು. ಹದಿನೈದು ವರ್ಷದಿಂದ ಸರ್ ನಮಗೆ ಗೊತ್ತು. ಸೊ ಮಕ್ಕಳ ಬಗ್ಗೆ ತುಂಬ ಕಾಳಜಿ ಅವ್ರಿಗೆ. ಮಕ್ಕಳಿಗೆ ಏನು ಬೇಕು ಅದನ್ನು ಮಕ್ಕಳು ಹೇಳಿಲ್ಲ ಅಂದರೂ ಸಹ ಅವ್ರು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ವಿದ್ಯೆ ಜೊತೆಗೆ ಸೊ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೇನು ಬೇಸಿಕ್ ನೀಡ್ಸ್ ಇದೆ ಅದನ್ನು ಅವ್ರಿಗೆ ತಲುಪ್ಸೋಕ್ಕೆ ತುಂಬಾ ಪ್ರಯತ್ನ ಪಟ್ಟರು. ಆಮೇಲೆ ಅವರು ಮಕ್ಕಳಿಗೆ ಬೋಧನೆಯೂ ಅಷ್ಟೇ ತುಂಬ ಅದ್ಭುತವಾಗಿ ಮಾಡೋರು. ತುಂಬ ಔಟ್ ಆಫ್ ಔಟ್ ಎಲ್ಲ ಬಂದಿದ್ದಾರೆ ಸುಮಾರು ವರ್ಷಗಳಲ್ಲಿ. ಅವ್ರ ಶೈಕ್ಷಣಿಕ ಸಾಧನೆ ತುಂಬ ಚೆನ್ನಾಗಿ ಮಕ್ಕಳು ಮಾರ್ಕ್ಸ್ ತೆಗ್ದಿದ್ದಾರೆ. ಅವ್ರಿಗೆ ಅಷ್ಟು ಮೋಟಿವೇಟ್ ಮಾಡೋರು. ಯಾವ ಥರ ಮೋಟಿವೇಟ್ ಮಾಡೋರು ಅಂದರೆ ತುಂಬ ಏನು ಬರದೇ ಇರೋನ್ಗೂ, ಏ ನೀನು ಓದು ನೋಡಿ, ನೀನು ಓದಿದ್ರೆ ನಿಂಗೆ ನಂಗೆ ಚಾಕ್ಲೇಟ್ ಕೊಡಿಸ್ತೀನಿ, ಬುಕ್ಸ್ ಕೊಡಿಸ್ತೀನಿ, ತುಂಬ ಚೆನ್ನಾಗಿ ಅಂಥ ಮಗುಗೂ ಅವ್ರ ಟಾರ್ಗೆಟ್ ಇದ್ದಿದ್ದೆ ಅಂಥ ಮಕ್ಕಳನ್ನ ಅಂಥ ಮಕ್ಕಳನ್ನ ಅವ್ರಿಗೆ ತುಂಬ ಹತ್ರ ತೊಗೊಂಡು ಅವ್ರಿಗೆ ತುಂಬ ಪ್ರೀತಿಯಿಂದ ಹೇಳ್ಕೊಡೋದನ್ನು ನಾವು ಗಮನ ಹರಿಸಿದ್ದೀವಿ. ಜೊತೆಗೆ ನಮಗೂ ಸಹ ಅವರು ನಾವು ಕೆಲಸದಲ್ಲಿ ರೆಕಾರ್ಡ್ಸ್ ಮಾಡೋದು, ಆಮೇಲೆ ಇನ್ನೊಂದು ಸರ್ ರೆಕಾರ್ಡ್ಸ್ ಶೈಕ್ಷಣಿಕ ದಾಖಲೆಗಳನ್ನು ನಮ್ಮ ಸ್ಟಾಫಲ್ಲಿ ಅವ್ರಿಗೆ ನಾವು ಟಾರ್ಗೆಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಅವ್ರನ್ನ ಯಾರೂ ಸಹ ಫಸ್ಟು ಬೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಬೀಟ್ ಮಾಡೋಕ್ಕಾಗಲ್ಲ.
ಅವರು ಅಷ್ಟು ಬೇಗ ಶೈಕ್ಷಣಿಕ ದಾಖಲೆಗಳೆಲ್ಲ ರೆಕಾರ್ಡ್ಸ್ನು ಪರ್ಫೆಕ್ಟಾಗಿ ಮಾಡಿ ಎಲ್ಲರ ಸೈನ್ ಹಾಕ್ಸ್ಕೊಂಬಿಡೋರು ಎಲ್ಲರಿಗಿಂತ ಮುಂಚೆ. ಈ ವಯಸ್ಸಲ್ಲಿ ಅಷ್ಟು ಆ್ಯಕ್ಟಿವಾಗಿ ಕೆಲಸ ಮಾಡ್ತಾರೆ ಅಂದರೆ ನಮಗೆ ಅವರೆಲ್ಲ ಇನ್ಸ್ಪಿರೇಷನ್ನು ಸರ್. ಸೊ ತುಂಬ ಖುಷಿಯಾಗುತ್ತೆ ಸರ್ ನಾನು ನೋಡಿದ್ರೆ. ನಾವು ಅವರಿಂದ ಕಲಿಯೋದು ತುಂಬ ಇದೆ. Thank you.
ನಿಮ್ಮ ಹೆಸರು?